ಬೇಸಿಗೆ ಮಳೆಗೆ ಬೆಂಗಳೂರಿನ ರಸ್ತೆಗಳು ಕೆರೆ ರೀತಿಯಾಗಿದೆ. ಬೇಸಿಗೆ ಮಳೆಗೆ ಬೆಂಗಳೂರಿನ ಜನ ಹೈರಾಣಾಗಿದ್ದಾರೆ. ಬೆಂಗಳೂರಿನ ಹಲವು ಕಡೆ ಮಳೆ ಆರ್ಭಟಿಸಿದೆ. ಸುರಿದಂತ ಮಳೆಗೆ ರಸ್ತೆ ತುಂಬೆಲ್ಲ ನೀರು. ಇದು ಬೆಂಗಳೂರಿನ ಪರಿಸ್ಥಿತಿ. ಇದು ಮಲೆನಾಡು ಕರಾವಳಿ ಭಾಗದಲ್ಲಿ ನಿರಂತರ ಮಳೆ ಸುರಿದ್ರು ಈ ತರದ ಅವಾಂತರಗಳಾಗೋದಿಲ್ಲ. ಆದ್ರೆ ಬೆಂಗಳೂರಿನಂತ ಸಿಟಿಯಲ್ಲಿ ಒಂದು ಮಳೆ ಸುರಿದಿದ್ದಕ್ಕೆ ಕೆಆರ್ ಪುರಂನ ದೃಶ್ಯ ನೋಡ್ತಾ ಇದೆ. ರಸ್ತೆ ತುಂಬಾ ನೀರು, ವಾಹನ ಸವಾರರು ಪರದಾಡ್ತಿದ್ದಾರೆ. ಅಲ್ಲಲ್ಲಿ ಮರ ಬಿದ್ದಿದೆ, ಎಷ್ಟೋ ವಾಹನಗಳ ಜಖಂ ಆಗಿದೆ. ಕೆಆರ್ ಪುರಂನ ದೃಶ್ಯ ಇದು.
ಬೆನ್ಗಾನಹಳ್ಳಿ ಸ್ಕೈ ವಾಕಿಂದ ಹಿಡಿದು HDFCವರೆಗೂ ಆ ಡಿವೈಡ್ರ್ವರೆಗೂ ನೀರು ಹೋಗುತ್ತೆ. ಸಣ್ಣ ಮಳೆ ಬಂದ್ರೂ ಜನಕ್ಕೆ ಇಲ್ಲಿ ತೊಂದರೆ ಆಗ್ತಾಯಿದೆ. ಅಲ್ಲಿ ನೋಡಿ, 2-3 ಆಟೋಗಳು ಕೆಟ್ಟು ನಿಂತಿದೆ, ಟೂ ವೀಲರ್ಗಳು ಕೆಟ್ಟು ನಿಂತಿದೆ. ಫುಲ್ಲು ಬಂದು ನಮ್ಮ ಮಾಲು ಎಂಟ್ರಿವರೆಗೂ ಬರುತ್ತೆ. ಸುಮ್ಮನೆ ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂದ್ಕೊಂಡು ಅಲ್ಲಿ ಇಲ್ಲಿ ಚೆನ್ನಾಗಿರೋ ರೋಡುಗಳನ್ನ ಕಿತ್ತಾಕೋದಲ್ಲ. ಅಲ್ಲಿ ಒಂದು ಸ್ಕೈ ವಾಕ್ ಕೆಳಗಡೆ ಒಂದು ನೀರು ಹೋಗೋದಕ್ಕೆ ಜಾಗ ಇಲ್ಲ, ಟೂ ವೀಲರ್ ಹೋಗೋದಕ್ಕೆ ಜಾಗ ಇಲ್ಲ. ನಾವು ಹ್ಯಾಂಡಿಕ್ಯಾಪ್ಟು, ನಮ್ಮಂಥವ್ರು ಹೋಗೋದು ಹೆಂಗೆ ಹೋಗುತ್ತೆ ನೋಡಿ. ಈಗಲೂ ನೋಡಿ ನಿಂತು ನೀರು ನಿಂತಿದೆ. ಚೆನ್ನಾಗಿರೋ ಪ್ರತಿ ಮಳೆ ಬಂದ್ರೂ ಇದೇ ಬಾಳೆ. ಯಾವ ಒಂದು ಡ್ರೈವ್ ನೀವೇ ನೋಡಿ, ಎಷ್ಟು ಟೂ ವೀಲರ್ಗಳು ಬಂದರೆ ಹೆಂಗೆ ಜಾರ ಹಿಂಗೆ ಫ್ಲೋ ಆಗಿ ಬರ್ತಾ ಇದೆ. ಈ ಕಡೆ ಬೈಪಾಸ್ ಇದ್ರ ಮೇಲೆ ಹೋಗೋದು, ಫುಟ್ಪಾತ್ ಮೇಲೆ ಹೋಗೋದಕ್ಕೂ ಆಗೋದಿಲ್ಲ. ಹೆಂಗೆ ಓಡಾಡೋದು? ಪ್ರತಿ ಒಂದು ಸತಿನೂ ಇದೇ ಪಾಡೆ. ಸಣ್ಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.